ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತು ದೇವಿ ಮಹಾತ್ಮೆ ನವರಾತ್ರಿಯಲ್ಲಿ ಕಥೆಯನ್ನು ಹೇಳ್ತಾ ಇದ್ದೀನಿ. ಇದು ದುರ್ಗಾದೇವಿಯ ದೈವ ಚರಿತ್ರೆಯಾಗಿದೆ. ಈ ಸಾರಾಂಶವನ್ನು ಪೂರ್ತಿ ಕೇಳಿದರೆ ಒಂದೇ ದಿನದಲ್ಲಿ ದೇವಿ ಮಹಾತ್ಮೆ ಕೇಳಿದ ಫಲ, ಓದಿದ ಫಲ ದೊರೆಯುತ್ತದೆ. ದೇವಿ ಮಹಾತ್ಮೆ ಈ ಸಂಕ್ಷಿಪ್ತ ಕಥೆಯನ್ನು ನವರಾತ್ರಿಯಂದು ಕೇಳಿದರೆ ಭಕ್ತರಿಗೆ ಶ್ರೇಯಸ್ಸು, ಆಯುರಾರೋಗ್ಯ, ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತವೆ, ದುಷ್ಟಶಕ್ತಿಗಳು ದೂರಾಗುತ್ತವೆ, ಮನದಲ್ಲಿ ಧೈರ್ಯ, ಶಾಂತಿ, ಭಕ್ತಿ, ಶ್ರದ್ಧೆ ನೆಲೆಸುತ್ತದೆ. ಈ ಕತೆ ಕೇವಲ ಪುರಾಣವಲ್ಲ, ಪ್ರತಿದಿನವೂ ನಮ್ಮ ಜೀವನದಲ್ಲಿರುವ ದುಷ್ಟ ಪ್ರವೃತ್ತಿಯಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ ಇವುಗಳನ್ನು ಜಯಿಸಲು ನಮಗೆ ಶಕ್ತಿ ನೀಡುವ ಮಾರ್ಗದರ್ಶಿಯಾಗಿದೆ. ಆದ್ದರಿಂದ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓದುಗರ ಅನುಕೂಲಕ್ಕಾಗಿ ದೇವಿ ಮಹಾತ್ಮೆಯ ಸಾರಾಂಶವನ್ನು ಸಾಧ್ಯವಾದಷ್ಟು ನಾವು ಇಲ್ಲಿ ಸರಳವಾಗಿ ಮತ್ತು ಸುಲಭವಾಗಿ ಅರ್ಥವಾಗುವಂತೆ ಹೇಳುತ್ತಿದ್ದೇವೆ. ಒಮ್ಮೆ ಶೌನಕಾದಿ ಮಹರ್ಷಿಗಳು ಸೂತ ಮಹರ್ಷಿಗಳಿಗೆ ದೇವಿ ಮಹಾತ್ಮ್ಯ ಕಥೆಯನ್ನು ತಿಳಿಸುವಂತೆ ಪ್ರಾರ್ಥಿಸಿದರು. ಹಿಂದೆ ಶಂಕರನು ತನ್ನ ಭಕ್ತನಾದ ನಂದಿಗೆ ಹೇಳಿದ ದೇವಿ ಮಹಾತ್ಮೆಯನ್ನು ಮಹಾದೇವನ ಕೃಪೆಯಿಂದ ನೈಮಿಷಾರಣ್ಯದ ಪ್ರಶಾಂತ ವಾತಾವರಣದಲ್ಲಿ ಹೇಳಲು ವಿದ್ಯುಕ್ತರಾದರು. ಶಿವಪಾರ್ವತಿಯರು ಷಣ್ಮುಖ ಗಣಪತಿ ಸಹಿತ ಕೈಲಾಸದಲ್ಲಿ ನೆಲೆಸಿರಲು ಆರಾಧಕ ನಂದಿಯು ಶಿವನಿಗೆ ನಮಸ್ಕರಿಸಿ ಮಂಗಳಕರವಾದ ದೇವಿ ಮಹಾತ್ಮೆ ತಿಳಿಸಲು ಕೇಳಿದನು. ಶಂಕರನು ಕತೆ ಹೇಳುತ್ತಾ ರಜ ತಮೋ ಗುಣಗಳನ್ನು ಪ್ರೇರೇಪಿಸುವ ಚೈತನ್ಯ ಶಕ್ತಿ ಮಾಯಾದೇವಿ ಜಗತ್ತಿನ ಅಸ್ತಿತ್ವ ಬ್ರಹ್ಮಾಂಡವನ್ನು ಸೃಜಿಸಿ ಹರಿಹರ ಭಕ್ತರನ್ನು ಸೃಷ್ಟಿಸಿ ಅಂತರ್ಧಾನಳಾದಳು. ತಾಯಿಯನ್ನು ಕಾಣದೆ ಕಂಗೆಡಲು ಆಕಾಶವಾಣಿಯಂತೆ ತ್ರಿಮೂರ್ತಿಗಳು ತಪಸ್ಸು ಮಾಡಿದರು. ಕೋಟಿ ಸೂರ್ಯ ಪ್ರಭೆಯಂತೆ ದೇವಿ ಪ್ರತ್ಯಕ್ಷಳಾದಾಗ ಪುಷ್ಪವೃಷ್ಟಿಗರೆಯಿತು. ತ್ರಿಮೂರ್ತಿಗಳು ದೇವಿಯನ್ನು ಸ್ತುತಿಸಿ, ಅಮ್ಮ, ನಿನ್ನ ದರ್ಶನವೇ ಸಾಕು ಎಂದರು. ದೇವಿ ನಕ್ಕು, ನೀವು ಈ ಜಗತ್ತಿನ ಕರ್ತಾರಕರು. ತ್ರಿಮೂರ್ತಿಗಳಾದ ನಿಮ್ಮಲ್ಲಿ ಬ್ರಹ್ಮನು ಜಗತ್ತಿನ ಸೃಷ್ಟಿ, ಹರಿಯು ಪಾಲನೆ, ಹರನು ಲಯವನ್ನು ಮಾಡುತ್ತಾ ಬ್ರಹ್ಮಾಂಡದ ಒಡೆಯರಾಗಿ ಎಂದು ವರವನ್ನು ನೀಡಿದಳು. ತ್ರಿಮೂರ್ತಿಗಳು, ತಾಯಿ, ಈ ಬಂಧನದ ಹಂಗು ನಮಗೆ ಬೇಡ ಎಂದರು. ದೇವಿಯು, ಚಿಂತಿಸದಿರಿ ಮಕ್ಕಳೇ, ನೀವು ಮೂವರು ನನ್ನ ಅಂಶಗಳೇ, ನಿಮ್ಮಿಂದ ಎಲ್ಲವನ್ನೂ ನಾನು ಮಾಡಿಸುವೆ. ನಿಮ್ಮನ್ನು ಸ್ತುತಿಸಿದರೆ ನನ್ನನ್ನೇ ಸ್ತುತಿಸಿದಂತೆ, ನಿಮಗೆ ಶುಭವಾಗಲಿ ಎಂದು ಮಾಯವಾದಳು.
ದೇವಜಾತ ಸ್ವರೂಪಿಣಿ. ಯುಗದ ಆರಂಭ. ವಿಷ್ಣು ಯೋಗ ಮಾಯೆಯಿಂದ ಶಿಶುವಾಗಿ ಆಲದೆಲೆಯ ಮೇಲೆ ಮಲಗಿರಲು ಶಿವನ ಅನಂತ ಬ್ರಹ್ಮಾಂಡವನ್ನು ವೀಕ್ಷಿಸಿದನು. ಚತುರ್ಮುಖ ಬ್ರಹ್ಮನು ಮೇಲೆ ನೋಡಿದಾಗ ಪಂಚಮುಖವಾಯಿತು. ಶಿವನು ಬ್ರಹ್ಮನ ಐದನೇ ತಲೆ ತೆಗೆದಾಗ ಶಿವನ ಕೈಯಲ್ಲಿ ಬ್ರಹ್ಮ ಕಪಾಲವಾಯಿತು. ಬ್ರಹ್ಮನ ನಾಲ್ಕು ಮುಖದಿಂದ ನಾಲ್ಕು ವೇದಗಳು ಹೊರಬಂದವು. ಇವೇ ಧರ್ಮದ ಮೂಲವಾಯಿತು. ನಾರಾಯಣನ ಕಿವಿಯ ಕಶ್ಮಲದಿಂದ ಮಧು ಮತ್ತು ಕೈಟಭರೆಂಬ ದಾನವರು ಹೊರಬಂದರು. ವಿಷ್ಣುವಿನ ನಾಭಿ ಕಮಲದ ಮೇಲೆ ಇರುವ ಬ್ರಹ್ಮನನ್ನು ನೋಡಿ ಆ ಜಾಗವನ್ನು ನಮಗೆ ಕೊಡು ಎಂದು ಬ್ರಹ್ಮನೊಡನೆ ಕಾದಾಡಲು ಬಂದರು. ಹೆದರಿದ ಬ್ರಹ್ಮ ಯೋಗ ನಿದ್ರೆಯಲ್ಲಿದ್ದ ವಿಷ್ಣುವನ್ನು ಎಬ್ಬಿಸುವಂತೆ ದೇವಿಯನ್ನು ಪ್ರಾರ್ಥಿಸಿದನು. ಯೋಗಮಾಯೆ ನಾರಾಯಣನನ್ನು ಎಬ್ಬಿಸಿ ಅನುಗ್ರಹಿಸಲು ವಿಷ್ಣು ಮಧು ಕೈಟಭರೊಂದಿಗೆ 5000 ವರ್ಷಗಳ ಕಾಲ ಯುದ್ಧ ನಡೆಯುತ್ತಿತ್ತು. ಮಹಾಮಾಯೆಯ ವಶದಿಂದ ವಿಷ್ಣುವಿನ ಪರಾಕ್ರಮ ಮೆಚ್ಚಿಕೊಂಡ ರಾಕ್ಷಸರು ವಿಷ್ಣುಗೆ ವರ ಕೊಡುವೆವು ಕೇಳು ಎಂದರು. ಯುದ್ಧ ಮಾಡಿ ಆಯಾಸವಾಗಿದ್ದ ವಿಷ್ಣು ಕೇಳಿದ, ಹಾಗಾದರೆ ನಾನು ಕೇಳಿದ್ದನ್ನೇ ಕೊಡಿ, ನಿಮಗೆ ನನ್ನಿಂದಲೇ ಮೃತ್ಯು ಬರಲಿ, ಇದೇ ನಾನು ಕೇಳುವ ವರ ಎಂದನು. ರಾಕ್ಷಸರಿಗೆ ತಾವು ಮೋಸ ಹೋದದ್ದು ತಿಳಿಯಿತು. ಆಗ ಜಗತ್ತು ನೀರಿನಿಂದ ತುಂಬಿತ್ತು. ಒಂದು ಷರತ್ತಿನಲ್ಲಿ ರಾಕ್ಷಸರು ವರ ಕೊಡಲು ಒಪ್ಪಿ ನೀರಿಲ್ಲದ ಜಾಗದಲ್ಲಿ ನಮ್ಮನ್ನು ಒಟ್ಟಿಗೆ ಕೊಲ್ಲಬೇಕೆಂದರು. ಒಪ್ಪಿದ ವಿಷ್ಣು ಅವರಿಬ್ಬರ ಶಿರಗಳನ್ನು ತಲೆ ಕೆಳಗಾಗಿ ತನ್ನ ತೊಡೆಯ ಮೇಲಿಟ್ಟು ಚಕ್ರದಿಂದ ಕತ್ತರಿಸಿ ಮಧು ಕೈಟಭರ ಸಂಹಾರ ಮಾಡಿದನು. ರಾಕ್ಷಸರ ರಕ್ತ ಬಿದ್ದ ಭೂಮಿ ಮೇಧಸ್ಸಿನಿಂದ ಕೂಡಿ ಮೇದನಿಯಾಯಿತು. ರಾಕ್ಷಸರ ಮೂಳೆಗಳೇ ಪರ್ವತಗಳಾದವು. ಭೂಮಿಯ ಮೇಲೆ ದೇವ ಮಾನವರು ದಾನವರು ಜನಿಸಿದರು. ಸೃಷ್ಟಿ ಸ್ಥಿತಿ ಲಯ ಹರಿಹರ ಬ್ರಹ್ಮರಿಂದ ನಡೆಯಿತು. ಬ್ರಹ್ಮ ವಿಷ್ಣು ಮಹೇಶ್ವರರು ಈಶ್ವರವೆನಿಸಿದರು. ಮಾಯಾದೇವಿ ಅವರಿಂದ ಕಾರ್ಯಗಳನ್ನು ಮಾಡಿಸಿದಳು. ಮಹಿಷಾಸುರ ಮರ್ದಿನಿ ಸ್ವರೂಪಿಣಿ. ಕೆಲವು ಕಾಲ ಕಳೆದು ಸಾವರ್ಣಿ ಎಂಬ ಮನುವಿನ ಆಡಳಿತ ಬಂದಿತು. ಪ್ರಾಚೀನ ಕಾಲದಿಂದಲೂ ಸದ್ಗುಣ ಮತ್ತು ದುರ್ಗುಣಗಳ ನಡುವೆ ಯುದ್ಧ ನಡೆಯುತ್ತಿದೆ. ಮತ್ತೆ ಹೊಸ ಅಸುರನ ಉದಯವಾಯಿತು. ಅವನು ಮಹಿಷಾಸುರ ಅರ್ಧ ಎಮ್ಮೆ ಅರ್ಧ ಮನುಷ್ಯ ರೂಪವನ್ನು ಪಡೆದಿದ್ದ. ಅವನು ಅತ್ಯಂತ ಬಲಶಾಲಿ. ಮಹಿಷಾನು ರಣಘೋರ ತಪಸ್ಸಿನಿಂದ ಬ್ರಹ್ಮತೃಪ್ತನಾಗಿ ನಿನ್ನನ್ನು ಯಾವ ದೇವರು ಯಾವ ದೈತ್ಯರು ಸಂಹರಿಸಲಾರರು, ಕೇವಲ ಸ್ತ್ರೀ ಮಾತ್ರ ನಿನ್ನನ್ನು ಸಂಹರಿಸಬಲ್ಲಳು ಎಂಬ ವರವನ್ನು ಪಡೆದನು. ಮತ್ತಷ್ಟು ಬಲಶಾಲಿಯಾದ ಮಹಿಷ ದೇವತೆಗಳ ಲೋಕಗಳನ್ನು ಜಯಿಸಿದನು. ಇಂದ್ರ, ಅಗ್ನಿ, ವರುಣ ಎಲ್ಲರೂ ಸೋತರು. ಮಹಿಷಾಸುರ ಸ್ವರ್ಗವನ್ನು ಆಕ್ರಮಿಸಿದನು. ದೇವತೆಗಳು ದೀನ ಸ್ಥಿತಿಗೆ ಬಂದರು. ಎಲ್ಲರೂ ಸೇರಿ ಬ್ರಹ್ಮ ವಿಷ್ಣು ಮಹೇಶ್ವರರ ಬಳಿ ಹೋಗಿ ಪ್ರಾರ್ಥಿಸಿದರು. ಶೈಲಜಾ ಸ್ವರೂಪಿಣಿ. ಎಲ್ಲರ ಪ್ರಾರ್ಥನೆಯ ಫಲವೋ ಎಂಬಂತೆ ದೇವತೆಗಳ ತೇಜಸ್ಸಿನಿಂದ ಹೊಮ್ಮಿದ ಕೋಪ, ತೇಜಸ್ಸು, ಶಕ್ತಿಯೆಲ್ಲ ಸೇರಿ ಒಂದು ದಿವ್ಯ ಜ್ಯೋತಿಯಾಗಿ ರೂಪುಗೊಂಡಿತು.
ಆ ಜ್ಯೋತಿಯೇ ಮಹಾದೇವಿಯಾಗಿ ಅವತರಿಸಿದಳು. ಅವಳ ತೇಜಸ್ಸಿನಿಂದ ಪ್ರಪಂಚವೇ ಪ್ರಕಾಶಮಾನವಾಯಿತು. ಆ ದಿವ್ಯಶ್ರೀ ಶಕ್ತಿಗೆ ದೇವತೆಗಳು ತಮ್ಮ ತಮ್ಮ ಆಯುಧಗಳನ್ನು ಅರ್ಪಿಸಿದರು. ಶಿವನು ತ್ರಿಶೂಲ, ವಿಷ್ಣು ಚಕ್ರ, ಇಂದ್ರ ವಜ್ರಾಯುಧ, ವರುಣನು ಶಂಖ, ಯಮನು ದಂಡ, ಹಿಮವಂತನು ಸಿಂಹವನ್ನು ವಾಹನವಾಗಿ ನೀಡಿದರು. ಶಕ್ತಿ ದಿವ್ಯ ರೂಪದ ಪ್ರಕಾಶದಿಂದಲೇ ಅಸುರರ ಭಯವನ್ನು ಹೆಚ್ಚಿಸಿದಳು. ದೇವತೆಗಳು ಅವಳನ್ನು ಚಂಡಿ, ದುರ್ಗಾ, ಚಾಮುಂಡಿ ಎಂದು ಕರೆದರು. ಮಹಿಷಾಸುರನ ಸೇನೆ ಎದುರಾಗಲು ದೇವಿ ತನ್ನ ಗರ್ಜನೆಯಿಂದಲೇ ಭೂಮ್ಯಾಕಾಶವನ್ನು ಕಂಪಿಸಿದಳು. ಅವಳ ದಿವ್ಯ ಪ್ರಭೆಗೆ ಅಸುರರ ಉಸಿರು ನಿಂತಿತು. ತ್ರಿಮೂರ್ತಿಗಳು ಮತ್ತು ದೇವತೆಗಳ ಶಕ್ತಿಗಳ ಸಮೀಕರಣದಿಂದ ಅವತಾರಗೊಂಡ ದುರ್ಗಾದೇವಿಯನ್ನು ನೋಡಿ ದೇವತೆಗಳೆಲ್ಲ ಹರ್ಷೋದ್ಗಾರ ಮಾಡಿದರು. ದೇವತೆಗಳ ಸೈನ್ಯವು ಜಗನ್ಮಾತೆಯ ಜೊತೆ ಸೇರಿದರು. ಮಹಿಷಾಸುರ ತನ್ನ ಅಪಾರ ಸೈನ್ಯವನ್ನು ಶರವೇಗದಿ ಕಳುಹಿಸಿದನು. ರಾಕ್ಷಸರ ಆರ್ಭಟಕ್ಕೆ ಭೂಮಿ ನಡುಗಿತು. ತ್ರಿಲೋಕಗಳನ್ನು ವ್ಯಾಪಿಸಿ ನಿಂತ ದುರ್ಗಾದೇವಿಯನ್ನು ನೋಡಿ ಮಹಿಷಾಸುರ ಚಕಿತನಾದನು. ದೇವಿ ಹಾಗೂ ಅಸುರರ ನಡುವೆ ಕದನ ಶುರುವಾಗಿ ದೇವಿಯ ಮೇಲೆ ಅಸ್ತ್ರಗಳ ಮಳೆಗರೆದರು. ದೇವಿ ಉಗ್ರರೂಪ ತಾಳಿದ ಅವಳು ಹೂಕಾರಕ್ಕೆ ಮಹಿಷನ ಸೈನಿಕರು, ರಥ, ಸಾರಥಿ ಎಲ್ಲವೂ ಛಿದ್ರವಾಯಿತು. ಉಳಿದವರು ಪಲಾಯನಗೈದರು. ಒಬ್ಬ ಸ್ತ್ರೀ ಸೈನ್ಯನಾಶ ಮಾಡಿದ್ದನ್ನು ಕಂಡು ಕೋಪಗೊಂಡ ಮಹಿಷ ತನ್ನ ಆಪ್ತ ರಸಿಲೋಮನೆಂಬ ದೈತ್ಯನನ್ನು ಸೈನ್ಯದೊಂದಿಗೆ ಕಳಿಸಿದನು. ದೇವಿ ಅವನ ರಥ ಸಾರಥಿಯನ್ನು ನಾಶ ಮಾಡಿ ಅಸುರ ಬಿಟ್ಟ ಶಕ್ತಾಯುಧದಿಂದ ಅಸುರನನ್ನು ಸಂಹರಿಸಿದಳು. ರಸಿಲೋಮ ಹತನಾದ ನಂತರ ಬಂದವನು ಅವನ ಮಿತ್ರ ರುದಗ್ರನು. ದೇವಿಯ ಶಕ್ತಿಗೆ ಚಕಿತನಾಗಿ, ಯಾರು ನೀನು ಎನ್ನಲು, ನನ್ನ ಮಕ್ಕಳನ್ನು ರಕ್ಷಿಸಲು ಮತ್ತು ನಿಮ್ಮ ಕುಲ ನಾಶ ಮಾಡಲು ಬಂದಿರುವೆ. ನಿನ್ನ ನಾಯಕ ಮಹಿಷನಿಗೆ ಅಂತ್ಯಕಾಲ ಬಂದಿದೆ ಎಂದಾಗ ಕೋಪಗೊಂಡ ರುದಗ್ರ ದೇವಿಯ ಮೇಲೆ ಮಾಯಾಸ್ತ್ರವನ್ನು ಬಿಟ್ಟನು. ದೇವಿಯು ಅವನು ಬಿಟ್ಟ ಮಾಯಾಸ್ತ್ರವನ್ನು ನಿಗ್ರಹಿಸಿ ಆ ಬಾಣದಿಂದಲೇ ಅಸುರನ ತಲೆ ಕತ್ತರಿಸಿದಳು. ದೇವಿಯೊಡನೆ ಹೋರಾಟಕ್ಕೆ ಬಂದ ಮುಂಡನನ್ನು ಸಂಹರಿಸಿದ ಸಂತೋಷಕ್ಕೆ ದೇವತೆಗಳು ಮಹಾದೇವಿಗೆ ಜೈಕಾರ ಹಾಕಿದರು. ರಸಿಲೋಮ ರುದ್ರಗ್ರರು ಹತರಾದ ಬಳಿಕ ದೈತ್ಯ ಚಿಕ್ಷುರ ಮತ್ತು ಸೇನಾಧಿಪತಿ ಚಾಮರ, ಚತುರಂಗ ಸೈನ್ಯ ಹಾಗೆ ಕೋರೆದಾಡಿನ ಉದಗ್ರ ಮುಂತಾದ ಅಸುರರು ದೇವಿಯನ್ನು ಸುತ್ತುವರೆದು ಚಿಕ್ಷುರ ದೇವಿಯ ಮೇಲೆ ನಾರಾಯಣಾಸ್ತ್ರ ಪ್ರಯೋಗ ಮಾಡಿದನು. ದೇವಿ ಅದನ್ನು ಸ್ವೀಕರಿಸಿ ಚಿಕ್ಷುರನನ್ನು ತ್ರಿಶೂಲದಿಂದ ಚುಚ್ಚಿಕೊಂದು ಉಳಿದ ಸೇನೆ ಧೂಳಿಪಟವಾಯಿತು. ಪುನಃ ಬಂದ ಸೇನಾನಾಯಕರನ್ನು ವಿವಿಧ ಅಸ್ತ್ರಗಳಿಂದ ಕೊಂದು ಹಾಕಿದಳು.
ದೇವಿಯ ವಾಹನ ಸಿಂಹವು ಕೋಪದಿಂದ ತನ್ನ ಕೇಸರವನ್ನು ಕೊಡವಿ ರಾಕ್ಷಸರ ಸೇನೆ ಮಧ್ಯೆ ರಭಸದಿಂದ ನುಗ್ಗಿ ತುಳಿದು ಕೊಲ್ಲುತ್ತಿತ್ತು. ದೇವಿಯ ನಿಟ್ಟುಸಿರಿನಲ್ಲಿ ದೇವಿಯಷ್ಟೇ ಶಕ್ತರಾದ ಸಹಸ್ರಾರು ಗಣದೇವತೆಗಳು ಆಯುಧಗಳ ಸಹಿತ ಹೊರಹೊಮ್ಮಿ ಯುದ್ಧ ಮಾಡಿ ಅಸುರರನ್ನು ನಾಶಪಡಿಸಿದರು. ಶಂಖ, ಮೃದಂಗ ಮುಂತಾದ ವಾದ್ಯಗಳನ್ನು ಬಾರಿಸುತ್ತಾ ಉತ್ಸವ ಸಮಾರಂಭ ನಡೆಯಿತು. ಯುದ್ಧ ಭೂಮಿಯಿಂದ ರಾಕ್ಷಸ ಸೇನೆಯ ಗಣಗಳು ಓಡಿದರು. ಉಳಿದವರು ಹತರಾದರು. ಮಹಿಷನ ಸೈನ್ಯವನ್ನು ನಾಶಗೈದ ದೇವಿಯ ಶೌರ್ಯವನ್ನು ಆಕಾಶದಲ್ಲಿ ಇಂದ್ರಾದಿ ದೇವತೆಗಳು ನೋಡುತ್ತಿದ್ದು ದೇವಿಗೆ ಹೂಮಳೆಗರೆದರು. ಮಹಿಷಾಸುರ ವಧೆ. ಒಬ್ಬ ಸ್ತ್ರೀ ತನ್ನ ಸಹಸ್ರ ಸಂಖ್ಯೆಯ ಸೇನಾ ನಾಯಕರನ್ನು, ಸೈನ್ಯವನ್ನು ನಾಶಗೈದ ತಿಳಿದ ಮಹಿಷಾಸುರನು ತನ್ನ ಸೈನ್ಯವು ಕ್ಷೀಣಿಸುವುದನ್ನು ಕಂಡು ಅವನೇ ಒಂದು ಶಕ್ತಿಶಾಲಿ ಕೋಣನ ರೂಪ ತಾಳಿ ಮುನ್ನುಗ್ಗಿ ದೇವಗಣಗಳನ್ನು ಭಯಪಡಿಸಿದನು. ಕೋರೆ ಹಲ್ಲಿನ ಏಟು, ಕಾಲು ಗೊರಸುಗಳಿಂದ, ಬಾಲದಿಂದ ಹಾಗೂ ಭಯಂಕರ ಕೋಡುಗಳಿಂದ ಹೊಡೆದು ತಿವಿದು ಇರಿದು ಘಾಸಿ ಮಾಡಿದರೆ ನಿಟ್ಟುಸಿರಿನ ಗಾಳಿಯಿಂದ ನೆಲದ ಮೇಲೆ ಕೆಲವರು ಬಿದ್ದರು. ಇದೇ ರೀತಿ ದೇವಿಯ ಪ್ರಮಥ ಗಣಗಳನ್ನೆಲ್ಲ ಕೆಡವಿ ದೇವಿಯ ವಾಹನ ಸಿಂಹವನ್ನು ಕೊಲ್ಲಲು ಮುನ್ನುಗ್ಗಿದರು. ಮಹಾಬಲಶಾಲಿ ಮಹಿಷನು ಸಿಟ್ಟಿಗೆದ್ದು ಭೂಮಿಯನ್ನು ಗೊರಸುಗಳಿಂದ ಕೆರೆದು ಹಳ್ಳ ಮಾಡುತ್ತಾ ಕೆಸರನ್ನು ದೇವಿಯ ಮೇಲೆ ಎರಚಿದನು. ಭಾರಕ್ಕೆ ಭೂಮಿ ಸೀಳಿ ಹೋಯಿತು. ಬಾಲದ ಹೊಡೆತದಿಂದ ಸಮುದ್ರ ಉಕ್ಕಿತು. ಯುದ್ಧವು ಪ್ರಬಲವಾಗಿ ಆರಂಭವಾಯಿತು. ಅಸುರರ ಲಕ್ಷಾಂತರ ಸೇನೆ ದೇವಿಯ ಮುಂದೆ ಬಂದು ಹೊಡೆದವು. ದೇವಿಯ ಕಣ್ಣಿನಿಂದಲೇ ಅಗ್ನಿಜ್ವಾಲೆಗಳು ಹೊರಬಿದ್ದವು. ಅವಳ ಬಾಣಗಳು ಅಸುರರ ಹೃದಯಗಳನ್ನು ಸೀಳಿದವು. ಮಹಿಷಾಸುರನು ಎಮ್ಮೆ, ಸಿಂಹ, ಆನೆ, ಮನುಷ್ಯ ಎಂಥ ರೂಪಕ್ಕೆ ಬದಲಾಗುತ್ತಾ ಹೋದನು. ಆದರೆ ದೇವಿ ಪ್ರತಿಯೊಂದು ರೂಪದಲ್ಲಿ ಅವನನ್ನು ಸೋಲಿಸಿದಳು. ಕೊನೆಯಲ್ಲಿ ಅವನು ಎಮ್ಮೆ ರೂಪದಲ್ಲಿ ಬಂದಾಗ ಅವಳು ತನ್ನ ಪಾದದಿಂದ ಅವನನ್ನು ನೆಲಕ್ಕೆ ತಳ್ಳಿದಳು. ತ್ರಿಶೂಲದಿಂದ ಅವನ ಹೃದಯವನ್ನು ಇರಿದಳು. ಮಹಿಷಾಸುರ ನೆಲ ಕಪ್ಪಳಿಸಿದನು. ಲೋಕದಲ್ಲಿ ಶಾಂತಿ ಪುನಃ ಮೇಲೆ ಪ್ರೀತಿ ದೇವತೆಗಳ ಜೈಕಾರ ಮಾಡಿದರು. ಇಂದ್ರಾದಿಗಳು ಸ್ತುತಿ ಮಾಡಿದ್ದು ಮಹಿಷಾಸುರ ಮತ್ತು ಅವನ ಸೈನ್ಯ ನಾಶವಾಯಿತು. ದೇವಸಮೂಹ ದೇವಿಯನ್ನು ಭಕ್ತಿಯಿಂದ ಸ್ತುತಿಸಿದರು.
ದೇವತೆಗಳ ಆರಾಧ್ಯ ಶಕ್ತಿ ದೇವಿಯ ಆತ್ಮಶಕ್ತಿಯಿಂದ ಈ ಜಗತ್ತು ವ್ಯಾಪಕವಾಗಿದೆ. ಸಕಲ ದೇವರ್ಷಿಗಳಿಗೆ ಪೂಜ್ಯ ಮಾಜಿ ಅಂಬಿಕೆಗೆ ನಮಸ್ಕರಿಸುತ್ತೇವೆ. ಆಕೆ ಶುಭವನ್ನು ಕೊಡಲಿ. ಯಾವ ತಾಯಿಯ ಮಹಿಮೆಯನ್ನು ಆದಿಶೇಷ, ಬ್ರಹ್ಮ ಹಾಗೂ ಶಿವನು ಹೇಳಲು ಅಸಮರ್ಥರೋ ಅಂಥ ಚಂಡಿಕೆ ಬ್ರಹ್ಮಾಂಡವನ್ನು ಕಾಪಾಡು, ಅಶುಭ ಮತ್ತು ಭಯ ನಾಶ ಮಾಡು ತಾಯಿ. ನಿನ್ನ ಅದ್ಭುತವಾದ ಚರಿತೆಯನ್ನು ಏನೆಂದು ಸ್ತುತಿಸೋಣ? ವಿಶ್ವಮಾತೆ, ಸೃಷ್ಟಿ ಸ್ಥಿತಿ ಲಯಗಳ ಮೂಲವೇ ಶಕ್ತಿಯೇ ದೇವಿ. ಭಕ್ತರ ಕಷ್ಟಗಳ ಕಳೆಯುವ ಚಾಮುಂಡೇಶ್ವರಿ, ಜಗತ್ತನ್ನು ಪೊರೆಯಲು ಹಲವು ರೂಪಗಳಲ್ಲಿ ಅವತರಿಸುವೆ. ನಿನ್ನ ಕ್ರೋಧಾಗ್ನಿಗೆ ದುಷ್ಟರು ನಾಶವಾದರೆ ನಿನ್ನ ದಯೆಯಿಂದ ಸಜ್ಜನರು ಉಳಿಯುವರು. ತಾಯಿ, ನಿನ್ನ ರೂಪ ಚಂದ್ರ ಸೂರ್ಯರಿಗಿಂತಲೂ ಪ್ರಕಾಶಮಯ ಎಂದು ದೇವಿಯ ಶಾಂತ, ಕ್ರೂರ, ಉಗ್ರ, ಕರುಣ ರೂಪಗಳನ್ನು ಸ್ತುತಿಸಿದರು. ದೇವಿಯ ದೈವ ಬೆಲೆ ಸಕಲ ಜೀವಿಗಳಲ್ಲಿ ಇರಲಿ ಎಂದು ಬೇಡಿಕೊಂಡರು. ಶುಂಭ, ನಿಶುಂಭ, ಚಂಡಮುಂಡ ಮತ್ತು ರಕ್ತ ಬೀಜಾಸುರ ಸಂಹಾರದ ಅಟ್ಟಹಾಸ, ಧೂಮ್ರ ಸ್ವರೂಪಿ ಆರಾಧನೆ. ಮಹಿಷಾಸುರನ ವಧೆಯ ನಂತರ ದೇವತೆಗಳು ನಿರಾಳರಾದರು. ಉರುಳಿದ ಕಾಲಚಕ್ರ ಮತ್ತೆ ತಮೋಗುಣಕ್ಕೆ ತಿರುಗಿತು. ದೇವತೆಗಳಿಗೆ ಸಲ್ಲಬೇಕಾದ ಯಜ್ಞ ಯಾಗಗಳ ಹವಿಸ್ಸನ್ನು ಶುಂಭ ಮತ್ತು ನಿಶುಂಭ ಸಹೋದರರು ರಾಕ್ಷಸರು ಅಪಹರಿಸಿ ದೇವತೆಗಳನ್ನು ನಿಶಕ್ತರನ್ನಾಗಿಸಿ ಅವರನ್ನು ಯುದ್ಧದಲ್ಲಿ ಸೋಲಿಸಿ ಸ್ವರ್ಗವನ್ನು ಕಿತ್ತುಕೊಂಡರು. ಇವರ ಜೊತೆ ಧೂಮ್ರಲೋಚನ, ಚಂಡಮುಂಡ, ರಕ್ತಬೀಜ ಮುಂತಾದ ಬಲಶಾಲಿ ಅಸುರರು ಇದ್ದರು. ದೇವತೆಗಳಾದ ಕುಬೇರ, ವರುಣ, ಯಮ ತಮ್ಮ ಪದತ್ಯಾಗ ಮಾಡಿದರು. ಚಿಂತಾಕ್ರಾಂತರಾದ ದೇವತೆಗಳಿಗೆ ಹಿಂದೆ ದುರ್ಗಾದೇವಿ ಕೊಟ್ಟ ಮಾತು, ನಿಮಗೆ ತೊಂದರೆಯಾದರೆ ನನ್ನನ್ನು ಸ್ಮರಣೆ ಮಾಡಿ, ನಾನು ನಿಮ್ಮ ಎಲ್ಲ ಕಷ್ಟ ಕಳೆಯುತ್ತೇನೆ ಎಂಬ ಅಭಯ ನೆನಪಾಗಿ ದೇವತೆಗಳು ಮತ್ತೆ ತಾಯಿಯನ್ನು ಸ್ಮರಿಸಿದರು. ಅವಳು ಕೌಶಿಕಿ ದೇವಿಯಾಗಿ ಅವತರಿಸಿದಳು. ಅವಳ ಸೌಂದರ್ಯ ಅಸುರರನ್ನು ಮೋಹಗೊಳಿಸಿತು. ಶುಂಭ ನಿಶುಂಭರು ಅವಳನ್ನು ತಮ್ಮ ಪತ್ನಿಯಾಗಿ ಪಡೆಯಲು ಬಯಸಿದರು. ಆದರೆ ದೇವಿಯು ಅವರಿಗೆ ಸವಾಲು ಹಾಕಿ ಅಹಂಕಾರವನ್ನು ಕೊನೆಗಾಣಿಸಲು ಬಂದಿದ್ದಳು. ಮೊದಲು ಧೂಮ್ರಲೋಚನ ದೇವಿಯ ಮುಂದೆ ಬಂದನು. ದೇವಿಯು ನನ್ನ ಮಾತು ಕೇಳದೆ ಯುದ್ಧ ಮಾಡಿದರೆ ನಾಶವಾಗುವೆ ಎಂದು ಎಚ್ಚರಿಸುತ್ತಾಳೆ. ಆದರೂ ರಾಕ್ಷಸ ದಾಳಿ ಮಾಡಿದಾಗ ದೇವಿಯ ಸಿಂಹವು ಅನೇಕರನ್ನು ಭಕ್ಷಿಸುತ್ತದೆ. ನಂತರ ದೇವಿ ಸ್ವತಃ ಕಣ್ಣಿಂದಲೇ ಬೆಂಕಿ ಉಗುಳುತ್ತಾ ಧೂಮ್ರಲೋಚನನ್ನು ಕ್ಷಣಾರ್ಧದಲ್ಲಿ ಭಸ್ಮ ಮಾಡುತ್ತಾಳೆ. ನಂತರ ಚಂಡಮುಂಡರು ಬಂದರು. ದೇವಿಯು ಭಯಾನಕ ರೂಪ ತಾಳಿ ಅವರನ್ನು ಸಂಹರಿಸಿದಳು. ಕಾಳಿಯಾದ ದೇವಿಯು ಆ ರೂಪ ಚಾಮುಂಡಿ ಎಂದೇ ಪ್ರಸಿದ್ಧಳಾದಳು. ನಂತರ ರಕ್ತ ಬೀಜಾಸುರ ಯುದ್ಧಕ್ಕೆ ಬಂದನು. ಇವನ ರಕ್ತದ ಒಂದು ಹನಿ ನೆಲಕ್ಕೆ ಬಿದ್ದರೂ ಅದರಿಂದ ಸಾವಿರಾರು ರಕ್ತ ಬೀಜರು ಹುಟ್ಟುತ್ತಿದ್ದರು. ದೇವಿಯು ಕಾಳಿ ರೂಪದಲ್ಲಿ ಅವನ ರಕ್ತವನ್ನು ಕುಡಿದು ನೆಲಕ್ಕೆ ಬೀಳದಂತೆ ಮಾಡಿ ಅವನನ್ನು ಸಂಪೂರ್ಣವಾಗಿ ನಾಶ ಮಾಡಿದಳು. ದುರ್ಗೆಯು ರಕ್ತ ಬೀಜಹಾರಿಣಿ ಎಂದೇ ಪ್ರಖ್ಯಾತಳಾದಳು. ಕೊನೆಗೆ ಶುಂಭ ನಿಶುಂಭರೊಂದಿಗೆ ಮಹಾಯುದ್ಧ ನಡೆಯಿತು. ದೇವಿಯು ಅವಳ ವಿವಿಧ ರೂಪಗಳಿಂದ ಅಸುರ ಸೇನೆಯನ್ನು ಸೋಲಿಸಿದಳು. ಕೊನೆಗೆ ಶುಂಭ ನಿಶುಂಭರನ್ನು ದೇವಿಯ ಘಂಟಾನಾದ ಶಂಖನಾದದಿಂದಲೇ ಸಂಹರಿಸಿದಳು. ಧರ್ಮದ ವಿರುದ್ಧ ಅಹಂಕಾರ ಶಕ್ತಿ ಎಷ್ಟು ಬಲವಾಗಿದ್ದರೂ ದೇವಿಯ ಹೂಕಾರಕ್ಕೆ ಮಾತ್ರ ರಾಕ್ಷಸರು ನಾಶವಾದರು. ದೇವಿ ನಿಶುಂಭನ ಸಂಹಾರ ಮಾಡಿ ನಿಶುಂಭಾದುರ್ಗಾ ಎಂದು, ಶುಂಭನ ಸಂಹಾರ ಮಾಡಿ ಶುಂಭಾದುರ್ಗಾ ಎಂದು ಪ್ರಖ್ಯಾತಳಾಗಿ ಲೋಕದಲ್ಲಿ ಶಾಂತಿ ನೆಲೆಸುವಂತೆ ಮಾಡಿದಳು. ನಾರಾಯಣ ಸ್ತುತಿ. ಅಸುರರೆಲ್ಲ ನಾಶವಾದ ನಂತರ ದೇವತೆಗಳು ಆನಂದಭರಿತರಾದರು. ಎಲ್ಲರೂ ದೇವಿಯನ್ನು ಸ್ತುತಿಸಿದರು. ತಾಯಿ, ನೀನೇ ನಮ್ಮ ರಕ್ಷಕೆ, ದುಷ್ಟರನ್ನು ಸಂಹರಿಸುವ ಶಕ್ತಿ, ಭಕ್ತರನ್ನು ಕಾಪಾಡುವ ಕರುಣೆ, ಜಗತ್ತನ್ನು ನಡೆಸುವ ತಾಯಿ ನೀನೇ ಎಂದು ಕೊಂಡಾಡಿದರು. ದೇವತೆಗಳ ಪ್ರಾರ್ಥನೆಗೆ ಸಂತುಷ್ಟಳಾದ ದೇವಿ, ಮಕ್ಕಳೇ, ನಾನು ಯಾವಾಗಲೂ ನಿಮ್ಮ ರಕ್ಷಣೆಗೆ ಬರುತ್ತೇನೆ. ಲೋಕದಲ್ಲಿ ಧರ್ಮ ಕುಗ್ಗಿದಾಗ, ಅಧರ್ಮ ಹೆಚ್ಚಿದಾಗ ನಾನು ಹೊಸ ಹೊಸ ರೂಪಗಳಲ್ಲಿ ಪ್ರತ್ಯಕ್ಷವಾಗಿ ದೈತ್ಯರನ್ನು ಸಂಹರಿಸಿ ಶಾಂತಿಯನ್ನು ಸ್ಥಾಪಿಸುತ್ತೇನೆ ಎಂಬ ವರ ಕೊಟ್ಟಳು. ಮುಂದೆ 28ನೆಯ ವೈವಸ್ವತ ಮನ್ವಂತರವು ಬರಲಾಗಿ ಮಹಾರಾಕ್ಷಸರಾದ ಶುಂಭ ನಿಶುಂಭರೇ ಬೇರೆ ಬೇರೆ ಹೆಸರಿನಿಂದ ಹುಟ್ಟುವರು. ಆಗ ನಾನು ನಂದಗೋಪನ ಮನೆಯಲ್ಲಿ ಯಶೋಧ ದೇವಿಯ ಉದರದಲ್ಲಿ ಹುಟ್ಟಿದವಳಾಗಿ ಅನಂತರ ಅವರಿಬ್ಬರನ್ನು ನಾಶಗೊಳಿಸಿ ವಿಂಧ್ಯಾಚಲವನ್ನು ತವರೂರಾಗಿ ಮಾಡಿಕೊಂಡು ನೆಲೆಸುವೆನು ಎಂಬ ಅಭಯ ನೀಡಿ ಅದೃಶ್ಯಳಾದಳು. ಫಲಶ್ರುತಿ. ದೇವಿಯ ಮಹಾತ್ಮೆಯ ಈ ಸಂಕ್ಷಿಪ್ತ ಕಥೆಯನ್ನು ನವರಾತ್ರಿಯಂದು ಪಠಿಸಿದರೆ ಭಕ್ತರಿಗೆ ಶ್ರೇಯಸ್ಸು, ಆಯುರಾರೋಗ್ಯ, ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತದೆ. ದುಷ್ಟಶಕ್ತಿಗಳು ದೂರವಾಗುತ್ತವೆ. ಮನದಲ್ಲಿ ಧೈರ್ಯ, ಶಾಂತಿ, ಭಕ್ತಿ, ಶ್ರದ್ಧೆ ನೆಲೆಸುತ್ತದೆ. ಈ ಕತೆ ಕೇವಲ ಪುರಾಣವಲ್ಲ, ಪ್ರತಿದಿನವೂ ನಮ್ಮ ಜೀವನದಲ್ಲಿರುವ ದುಷ್ಟ ಪ್ರವೃತ್ತಿಯಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ ಇವುಗಳನ್ನೆಲ್ಲ ಜಯಿಸಲು ನಮಗೆ ಶಕ್ತಿ ನೀಡುವ ಮಾರ್ಗದರ್ಶಿಯಾಗಿದೆ. ಇವಾಗ ನಾವು ನವದುರ್ಗಾ ದ್ವಾದಶ ಸ್ತೋತ್ರವನ್ನು ಓದೋಣ. ಪ್ರಥಮ ಶೈಲಪುತ್ರಿ ನಾಮ ದ್ವಿತೀಯ ಬ್ರಹ್ಮಚಾರಿಣಿ ಚ ತೃತೀಯಂ ಚಂದ್ರಘಂಟದೇವಿ, ಚತುರ್ಥಂ ಕುಷ್ಮಾಂಡಿನಿ, ಪಂಚಮಂ ಸ್ಕಂದಮಾತಾ ಚ, ಷಷ್ಠಂ ಚೈವ ತು ಕಾತ್ಯಾಯನಿ, ಸಪ್ತಮಂ ಕಾಳರಾತ್ರಿ ಚ, ಅಷ್ಟಂ ಮಹಾಗೌರಿ, ನವಮಂ ಸಿದ್ಧಿದಾಯಿನಿ ಚ, ದಶಮಂ ಶಂಕರಿ, ಏಕಾದಶಂ ತು ಪಾರ್ವತಿ, ದ್ವಾದಶಂ ತ್ರಿಪುರವಾಸಿನಿ, ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯು ಪಠೇನ್ನರ್ ತಸ್ಮೈ ದುರ್ಗಾ ಮಾತಾ ಷಣ್ಮಾಸಾತ್ ಸಿದ್ಧಿದಾ ಭವೇತ್. ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಯಾತಿ ಶಬ್ದಿತ, ನಮಸ್ತಸ್ಯ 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 ನಮೋ ನಮಃ. ನೋಡಿದ್ರಲ್ಲ, ಈಗ ನಾನು ದೇವಿಯ ಮಹಾತ್ಮೆಯನ್ನು ಸರಳವಾಗಿ ಮತ್ತು ಸುಲಭವಾಗಿ ಅರ್ಥವಾಗುವಂತೆ ಹೇಳಿದ್ದೀನಿ. ನನಗೆ ತಿಳಿದಿರುವಷ್ಟು ಹೇಳಿದ್ದೀನಿ. ಎಲ್ಲಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು.